ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜ್ಯೋತಿಷ ವಾಸ್ತುವಾಚಾರ್ಯ ಮಂಜುನಾಥ್ ಗುರುಜಿ. ವೀಕ್ಷಕರೇ ನೋಡಿ, ಯಾರಿಗೆ ರಾಹು ದಶೆ ನಡೀತಿದೆ ಅಥವಾ ರಾಹು ಯಾರಿಗೆ ವೀಕ್ ಇದೆ ಅವರು ಈ ರೆಮಿಡಿನ ಮಾಡ್ಕೊಂಡ್ರೆ ಅದ್ಭುತವಾದ ರಿಸಲ್ಟನ್ನು ತಾವು ಕಾಣ್ತೀರಾ. ಮೊದಲೇದಾಗಿ ನೋಡಿ, ರಾಹು ದಶೆ ಅಥವಾ ರಾಹು ಯಾರಿಗೆ ವೀಕ್ ಇರುತ್ತೋ ಅವರು ಬಿಳಿ ಅಥವಾ ನೀಲಿ ಬಣ್ಣ, ಬಿಳಿ ಅಥವಾ ನೀಲಿ ಬಣ್ಣದ ಬಟ್ಟೆಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಅಂದರೆ ಅವರು ಬಿ ನೀಲಿ ಬಟ್ಟೆನ ಧರಿಸಲೇಬಾರ್ದು. ನೀಲಿ ಬಟ್ಟೆ ವಿಚಾರವಾಗಿ ಒಂದು ಕರ್ಟನ್ ಆಗಿರ್ಬೋದು, ಒಂದು ಬೆಡ್ಶೀಟ್ ಆಗಿರ್ಬೋದು, ಅವ್ರ ಮನೆಗೆ ತರಲೇಬೇಡಿ. ಅಂದರೆ ಹೊರಗಡೆಯಿಂದ ತಗೊಂಡು ಖರೀದಿ ಮಾಡ್ಕೊಂಡು ತರಲೇಬೇಡಿ. ಎರಡನೇದಾಗಿ, ಯಾವುದೇ ಕೆಟ್ಟ ಶಬ್ದಗಳನ್ನು, ಕೆಟ್ಟ ಪದಗಳನ್ನು ಉಪಯೋಗಿಸಬೇಡಿ. ಮತ್ತು ಯಾರಾದರೂ ಗೊತ್ತೋ ಗೊತ್ತಿರ್ದಂಗೆ ಅವರು ತುಂಬ ಕೆಟ್ಟ ಪದಗಳನ್ನು ಉಪಯೋಗಿಸ್ತಿದ್ರೆ ಅವರ ರಾಹು ಅವರು ವೀಕ್ ಮಾಡ್ಕೊಂಡಂಗೆ ಆಗುತ್ತೆ. ಮೂರನೇದಾಗಿ, ಒಂದು ಚಿಕ್ಕದಾಗಿರುವಂಥ ಕಾಜಿನ ಒಂದು ಪಾತ್ರೆಯನ್ನು ತಗೊಳ್ಳಿ. ಅದರಲ್ಲಿ ಕಾಲು ಲೀಟ್ರು ಅಥವಾ ಅರ್ಧ ಲೀಟ್ರು ಒಂದು ಸಾಸಿವೆ ಎಣ್ಣೆಯನ್ನು ತಗೊಂಡು ಅದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು ಹನ್ನೊಂದು ಸತಿ ತಲೆ ಸುತ್ತ ಈ ರೀತಿ ಪ್ರದಕ್ಷಿಣೆ ಮಾಡಿ ನಿಮ್ಮ ಮನೆ ಹತ್ತಿರ ಇರುವಂಥ ಒಂದು ಎಲ್ಲೋ ಒಂದು ಬಿಳಿ ಎಕ್ಕದ ಗಿಡಕ್ಕೆ ಏಳು ಶನಿವಾರದೊತ್ತು ಹಾಕಿ. ಈ ರೀತಿ ಮಾಡ್ತಾ ಬಂದರೆ ನಿಮಗೆ ಎಂಟನೇ ಶನಿವಾರದಿಂದ ಅತ್ಯದ್ಭುತವಾದ ರಾಹು ರಿಸಲ್ಟ್ ಸಿಗುತ್ತೆ. ತಮ್ಮ ಎಲ್ಲ ಕೆಲಸಗಳು ನೆರವೇರುತ್ತೆ ಮತ್ತು ಇಷ್ಟಾರ್ಥಗಳಿಂದ ರಾಹು ನಿಮಗೆ ಪೂರ್ಣ ಅನುಗ್ರಹ ಸಿಗುವಂಥದ್ದು. ಈ ರೆಮಿಡಿ ಮಾಡ್ಕೊಳ್ಳಿ. ನಿಮ್ಗೆ ಹೇಗೆ ಅನಿಸ್ತೋ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಒಳ್ಳೆಯದಾಗಲಿ.